ರೆಡಿನಾ ಸ್ನೇಹಿತರೆ? ಇವತ್ತು ನಾನು ಸ್ಥಳೀಯರಾದಂತ ಸ್ಥಳೀಯ ಜಿಲ್ಲಾ ಪಂಚಾಯತ್ ಮೆಂಬರ್ ಆದಂತ ರಾಜೇಶ್ ಗುತ್ತೇದಾರ್ ಅವ್ರನ್ನ ಭೇಟಿ ಮಾಡ್ತಾ ಇದ್ದೀನಿ.
ರಾಜೇಶ್ ಗುತ್ತೇದಾರ್.
ಅಪಾರವಾದ ಕನಸುಗಳನ್ನು ಇಟ್ಕೊಂಡಿರ್ತಕ್ಕಂಥ ಉತ್ಸಾಹಿ ಯುವಕ ರಾಜೇಶ್ ಗುತ್ತೇದಾರ್ ಅವರು ಈ ದೇವಸ್ಥಾನದ ಮೇಲೆ, ಈ ನೆಲದ ಮೇಲೆ, ಇಲ್ಲಿನ ಇತಿಹಾಸದ ಮೇಲೆ, ಇಲ್ಲಿನ ಪುರಾಣದ ಮೇಲೆ ಅತ್ಯಂತ ಆಸಕ್ತಿಯಿಂದ ಮಾಡ್ಬೇಕು, ಏನಾದ್ರು ಕೆಲಸ ಮಾಡ್ಬೇಕು, ಜೀರ್ಣೋದ್ಧಾರ ಮಾಡ್ಬೇಕು ಅಂತ ತನ್ನದೇ ಆದಂತ ಕನಸುಗಳನ್ನ ಕಟ್ಟಿರ್ತಕ್ಕಂಥ ಉತ್ಸಾಹಿ ಯುವಕ. ಅವರನ್ನ ಮಾತಾಡ್ತಾ ಇದ್ದೀನಿ. ಸರ್ ನಮಸ್ಕಾರ. ತಾವು ಈ ದೇವಸ್ಥಾನದ ಈ ನಿಮ್ಮ ಒಂದು ಐತಿಹಾಸಿಕ ಪ್ರಕರಣದ ಬಗ್ಗೆ ಏನ್ ಕನಸುಗಳನ್ನ ಇಟ್ಕೊಂಡಿದ್ದೀರಿ, ಏನ್ ಮಾಡ್ಬೇಕು ಅಂತ ನಮ್ಮ ಚಾನೆಲ್ ಹೇಳ್ಬೇಕು.
ಸೊ ಮೊದಲಿಗೆ ನಿಮಗೆ ನಮಸ್ಕಾರ ಮತ್ತು ಧನ್ಯವಾದಗಳು. ಯಾಕಪ್ಪ ಅಂತಂದ್ರೆ ತಾವು ಯಾವುದೇ ವಿಷಯದ ಬಗ್ಗೆ, ಯಾವುದೇ ಗುಡಿದಾಗಿರ್ಬೋದು ಅಥವಾ ಯಾವುದೇ ಒಂದು ಸ್ಥಳದ ಬಗ್ಗೆ ತಾವು ಮಾತಾಡಿದಾಗ ಆ ಸ್ಥಳ ಮತ್ತು ಗುಡಿ ಅದಕ್ಕೊಂದು ಅದ ಅದರದೇ ಆದಂಥ ಒಂದು ಒಂದು ಫೇಮು, ಅದರದೇ ಆದಂಥ ಪ್ರಚಾರ ಬಹಳ ಸಿಕ್ಕಿದೆ ಸರ್. ಇವತ್ತು ತಾವಿಲ್ಲಿ ಬಂದಿದ್ದಕ್ಕೆ ಮೊದಲೇ ಮೊದಲು ನಾನು ನಿಮ್ಗೆ ಧನ್ಯವಾದಗಳು ಹೇಳ್ತೀನಿ ಸರ್. ಈ ಗುಡಿ ಬಗ್ಗೆ ತಾವೆಲ್ಲ ನೋಡಿರ್ಬೋದು, ಈಗೆಲ್ಲ ಒಂದು ಎರಡು ಮೂರು ತಾಸು ನೀವೆಲ್ಲ ಈ ಗುಡಿ ಬಗ್ಗೆ ಎಲ್ಲ ಸುತ್ತಾಡಿ ಎಲ್ಲ ನೋಡಿದಿರಿ. ಇದು ಆಲ್ರೆಡಿ ವರ್ಲ್ಡ್ ಹೆರಿಟೇಜ್ ಇದೆ, ಆದರೆ ಅಫಿಷಿಯಲಿ ವರ್ಲ್ಡ್ ಹೆರಿಟೇಜ್ ಮಾಡಬೇಕು ನಾವು.
ಮಾಡ್ಬೇಕು.
ಒಂದು ಇಡೀ ರಾಜ್ಯದಿಂದ, ಎಲ್ಲ ರಾಜ್ಯದಿಂದ, ಎಲ್ಲ ಜಿಲ್ಲೆಯಿಂದ, ಎಲ್ಲ ರಾಜ್ಯದಿಂದ, ಇಡೀ ದೇಶದಿಂದ ಕೂಡ ನಮ್ಮ ದೇವಸ್ಥಾನಕ್ಕೆ ನೋಡ್ಲಿಕ್ಕೆ ಬರ್ಬೇಕಪ್ಪ ಅಂತ ನಮ್ಮ ಒಂದು ಆಸೆ ಇದೆ. ಯಾವ ಥರ ನಮ್ಮ ಕಾಶಿ ವಿಶ್ವನಾಥ್ ಆಗಿರ್ಬೋದು, ಅದೇ ತ್ರಿಂಬಕೇಶ್ವರ ಆಗಿರ್ಬೋದು, ನಾಸಿಕ್ ಆಗಿರ್ಬೋದು, ಎಲ್ಲ ಎಲ್ಲಾ ಜ್ಯೋತಿರ್ಲಿಂಗ ಒಳಪಟ್ಟಂತ ಏಕೈಕ ದೇವಸ್ಥಾನ ನಮ್ಮ ನೀಲಕಂಠ ಕಾಳೇಶ್ವರ ದೇವಸ್ಥಾನ ಕಾಳಗಿ.
ಕರೆಕ್ಟ್. ದೇವಸ್ಥಾನ
ಇವತ್ತು ನಾವು ಎಲ್ಲಾ ಜ್ಯೋತಿರ್ಲಿಂಗಕ್ಕೆ ನಾವು ಹೋಗ್ತೀವಿ. ಏನಡಪ್ಪ ನಾವು ನೀವೇ ಜ್ಯೋತಿರ್ಲಿಂಗ ಹೋಗಿದ್ರಿ? ನಾನು ಕಾಶಿಗೆ ಹೋಗಿದ್ದೀನಿ, ನಾನು ಆ ತ್ರಿಂಬಕೇಶ್ವರ ಹೋಗಿ, ನಾನು ಕೇದಾರ್ನಾಥ್ ಹೋಗಿದ್ದೀನಿ. ನೀವು ಇಡೀ ಕಾ ನೀಲಕಂಠ ಕಾಳೇಶ್ವರ ಬಂದ್ರೆ ಇಡೀ ಹನ್ನೆರಡು ಜ್ಯೋತಿರ್ಲಿಂಗ ದರ್ಶನ ಆಗ ಒಂದೇ ಕಡೆ ಆಗುತ್ತೆ.
ಒಂದೇ ಕಡೆ ಆಗುತ್ತೆ,
ಅದಕ್ಕೆ ಇದು ಎಲ್ಲೂ ಪ್ರಚಾರ ಇಲ್ಲ ಸರ್, ಇದು ಸಾಕಷ್ಟು ಜನರಿಗೆ ಗೊತ್ತಿಲ್ಲ. ಮತ್ತು ಇನ್ನೊಂದು ವಿಶೇಷ ಏನಪ್ಪಾ ಅಂತ, ನೀಲಕಂಠ ಕಾಳೇಶ್ವರ ಯಾವ ಥರ ಯುಗಕ್ಕೆ ನಮ್ಮ ದ್ವಾಪರ ಯುಗ, ತ್ರೇತಾಯುಗ, ಸತ್ಯಯುಗ, ಕಲಿಯುಗ, ಯುಗಕ್ಕೆ ಬಂದ ಲಿಂಗಗಳು. ಆ ಯಾ ನಾಲ್ಕು ನಾಲ್ಕು ಯುಗಗಳಿವೆ, ಆ ನಾಲ್ಕು ಯುಗದ ನಾಲ್ಕು ಲಿಂಗಗಳು ಯಾ ನಿಮ್ಗೆಲ್ಲೂ ಇಲ್ಲ. ಅದು ನಮ್ಮ ಕಾಳಗಿ ನೀಲಕಂಠ ಕಾಳೇಶ್ವರ ದೇವಸ್ಥಾನದ ನಿಮ್ ನಾಲ್ಕು ಲಿಂಗ.
ಕಾಳಗಿಲಿ ಮಾತ್ರ
ಏನ್ ನೀವು ಮೇನ್ ಲಿಂಗ ನೋಡ್ತಿದ್ರಿ ಕಾಳೇಶ್ವರನ, ಆ ಕಾಳೇಶ್ವರನ ಕೆಳಗಡೆ ಮೂರು ಲಿಂಗಗಳಿವೆ. ಎರಡನೇ ಲಿಂಗ ನಮ್ಮ ತಂದೆಯವರಂತ ಜಗದೇವ್ ಗುತ್ತೇದಾರ್ ವಿಧಾನ ಪರಿಷತ್ ಸದಸ್ಯರಿದ್ದಾರೆ, ಅವರು ಮತ್ತು ಎಲ್ಲ ಸ್ಥಳೀಯರು ಕಲ್ತಿ ಎರಡನೇ ಲಿಂಗ ಆ ತೆಗ್ದು ಅದಕ್ಕೆ ಅಭಿಷೇಕ ಮಾಡಿದ್ದಾರೆ. ಮತ್ತೆ ಆ ಮೂರನೇ ಲಿಂಗ, ನಾಲ್ಕನೇ ಲಿಂಗ ತೆಗೆದು ಅಭಿಷೇಕ ಮಾಡ್ಬೇಕಪ್ಪ ಅಂತಂದ್ರೆ ಅದಕ್ಕೊಂದು ದೊಡ್ಡ ಸಂತರು ಮತ್ತ ಅದ್ರದ್ದು ಅದು ಲಿಂಗಗಳು ತೆಗಿಬೇಕಪ್ಪ ಅಂದ್ರೆ ನೀರಿನ ರಭಸ ಬಹಳ ಇದೆ. ಆ ನೀರಿನ ಫೋರ್ಸ್, ಆ ನೀರಿನ ಫೋರ್ಸ್ ಯಾವ ತರ ಇದಪ್ಪ ಅಂತಂದ್ರೆ ಮೂರನೇ ಲಿಂಗಕ್ಕೂ ಟಚ್ ಮಾಡ್ಲಿಕ್ಕೆ ಕೂಡ ಆಗಲ್ಲ. ಆ ತರ ಸ್ವಲ್ಪ ಏನೇನೋ ಒಂದ್ ಸ್ವಲ್ಪ ಇವು ಇವೆ ಸರ್ ಪ್ರಾಬ್ಲಮ್ಸ್ಗಳೇ. ಈ ತರ ಎರಡನೇ ಲಿಂಗ ಕೂಡ ಅಭಿಷೇಕ ಮಾಡಿದಾಗ ಸಾಕಷ್ಟು ಜನರಿದ್ರು, ಒಂದು ಸಾವಿರಾರು ಸಂಖ್ಯೆಯಲ್ಲಿ ಜನರಿದ್ರು ಇಲ್ಲಿ
ಜನ. ಸರ್, ಈಗ ಈ ದೇವಸ್ಥಾನಗಳೆಲ್ಲ ಈಗ ಮಳೆಗೆ ಗಾಳಿಗೆ ಹಾಕೊಂಡು ಮರಗಳೆಲ್ಲ ಬಿದ್ದು ಹೋಗಿ ಸ್ವಲ್ಪ ದೇವಸ್ಥಾನಗಳೆಲ್ಲ ಹೊರಟೋಗೋ ಸ್ಟೇಜ್ ಬಂದಿದೆ. ಅವನ್ನೆಲ್ಲ ಉದ್ಧಾರ ಮಾಡ್ಬೇಕು ಅಂತ ಏನ್ ಕನ್ಸಿಟ್ಕೊಂಡಿದೆ?
ಸರ್, ಈಗ ಈಗಾಗಲೇ ನಾವು ಈಗ ನೀವು ಸೂರ್ಯನಾರಾಯಣ ಟೆಂಪಲ್ ಇದೆ ಸರ್, ಇದಕ್ಕೂ ನಮ್ಮ ಕೆ ಕೆ ಆರ್ ಡಿ ಬಿಯಿಂದ ಮತ್ತು ನಮ್ಮ ಟೂರಿಸಂ ಡಿಪಾರ್ಟ್ಮೆಂಟ್ ಈಗಾಗಲೇ ಒಂದು ಫಂಡ್ ರಿಲೀಸ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟಂತ ಇನ್ನೂ ಇಲ್ಲ. ನಾವು ಪ್ರಸ್ತಾವನೆ ಮಾಡಿದ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಪ್ರಸ್ತಾವನೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಯಾಕಪ್ಪ ಅಂತಂದ್ರೆ ಇಪ್ಪತ್ತೈದು ಕೋಟಿ ರೂಪಾಯಿ ಈ ಗೌರ್ಮೆಂಟ್ಗೆ ಇಪ್ಪತ್ತೈದು ಕೋಟಿ ಕೇಳಿದ್ರೆ ಅಟ್ಲೀಸ್ಟ್ ಒಂದು ಐದು ಕೋಟಿ ಅಥವಾ ಹತ್ತು ಕೋಟಿ ರಿಲೀಸ್ ಮಾಡ್ತಾರೆ.
ಹ್ಮ್
ನಾವು ಕೇಳಿದ್ದು ಒಂದು ಇಪ್ಪತ್ತೈದು ಕೋಟಿ ಕೇಳಿದ್ದೀವಿ.
ಹ್ಮ್
ಒಟ್ಟಾರೆ ನಮ್ಮ ಸೂರ್ಯನಾರಾಯಣ ಟೆಂಪಲ್ ಆಗಿರ್ಬೋದು, ಅನಂತ ಪದ್ಮನಾಭ ಸ್ವಾಮಿ ಟೆಂಪಲ್ ಆಗಿರ್ಬೋದು, ನೀವು ಈಗಾಗಲೇ ನಮ್ಮ ಆ ಪಟ್ಟಣದ ಮಧ್ಯದಲ್ಲಿರುವಂತ ಇರ್ತಕ್ಕಂಥ ಮಲ್ಲಿಕಾರ್ಜುನ ಟೆಂಪಲ್ ಆಗಿರ್ಬೋದು, ಈಗ ಮೇನ್ ನಮ್ಮ ಗುರುಬಿ ಗರ್ಭಗುಡಿ ಆದಂತ ನೀಲಕಂಠ ಕಾಳೇಶ್ವರನ ಗರ್ಭಗುಡಿ, ನಮ್ಮ ಖ್ಯಾತಿಯ ಆರ್ಕಿಟೆಕ್ಟ್ ಆದಂತ ಖಂಡೇರಾವ್ ಸರ್, ಬಸವರಾಜ್ ಖಂಡೇರಾವ್ ಸರ್, ಅವ್ರಿಗೆ ನಾವು ಕರೆಸಿ ಒಂದು ಒಂದು ಅದರ ಅವ್ರದ ಒಂದು ಪ್ಲಾನ್ ಒಂದು ಪ್ಲಾನ್ ಎಲ್ಲಾನು ಕೂಡ ಅವ್ರು ಸಿದ್ಧಪಡಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಆ ಗರ್ಭಗುಡಿ ಬಿಚ್ಚಬೇಕಪ್ಪ ಅಂತಂದ್ರೆ ಅದಕ್ಕೆ ಒಂದು ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಾಕಷ್ಟು ಆ, ವಿದ್ವಾಂಸರು ಅಂದ್ರೆ ಬಹಳ ಆರ್ಕಿಟೆಕ್ಟ್ ಡಿಸೈನ್ಸ್ ಅದ್ರ ಅದು ಬಹಳ ಸೆನ್ಸಿಟಿವ್ ಇರುತ್ತೆ. ಅದು ಯಾವ ತರ ಬಿಚ್ಚಬೇಕು ಮತ್ತೆ ಯಾವ ತರ ಇದು ಮಾಡ್ಬೇಕು.
ಹೌದು ಹೌದು ಹೌದು
ಈಗ ಈಗ ನೋಡಿರ್ಬೋದು ನಾವು ಗುಡಿ ಸ್ವಲ್ಪ ನೆಲಗಡೆ ನೆಲದಾಗ ಹೋಗಿದೆ, ಅದು ಯಾವ ತರ ಇದು ಮಾಡ್ಬೇಕು ಅಂತ ನಮ್ಗೇನು ಗೊತ್ತಿಲ್ಲ.
ಹೌದು ಹೌದು ಹೌದು
ನಮ್ ಕಡೆಯಿಂದ ಏನ್ ಸಹಾಯ ಮಾಡ್ಬೇಕು, ಫಂಡ್ ಅರೇಂಜ್ ಮಾಡ್ಬೇಕು.
ಅರೇಂಜ್ ಮಾಡ್ಕೊಡ್ಬೇಕು ನೀವು. ಹ್ಮ್
ನಾವು ಗೌರ್ಮೆಂಟಿಗೆ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿ ಪ್ರಸ್ತಾವನೆ ಇಟ್ಟಿದ್ದೀವಿ.
ಹ್ಮ್
ಒಂದು ಸೂರ್ಯನಾರಾಯಣ ಟೆಂಪಲ್ ಇದೆ, ನೀ ಸೂರ್ಯನಾರಾಯಣ ಟೆಂಪಲ್ ಇದೆ, one of the most centre of attraction ನಮ್ಮ ಕಾಳಗಿ ಸೂರ್ಯನಾರಾಯಣ ಟೆಂಪಲ್.
ಹೌದು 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 ಹೌದು
ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತ್ತು ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪುರಾಣದಾಗ ಉಲ್ಲೇಖ ಇರುವಂತ ಏಕೈಕ ದೇವಸ್ಥಾನ ನಮ್ಮ ನೀಲಕಂಠ ಕಾಳೇಶ್ವರ ದೇವಸ್ಥಾನ.
ಕಾಳೇಶ್ವರ ದೇವಸ್ಥಾನ. ಹೌದು
ಮತ್ತೆ ನೀವು ಅಲ್ಲಿ ನಮ್ಮ ನೀರಲ್ಲಿ ಕೋಟಿ ಲಿಂಗ, ಕೋಟಿ ಕಾಳೇಶ್ವರ, ಕೋಟಿ ಕಾಳೇಶ್ವರ ಲಿಂಗ ಇದೆ. ಲಿಂಗ ಅಂದ್ರೆ ನಮ್ಮ ಇದರಲ್ಲಿದೆ, ನೀವು ನಮ್ಮ ನೀರಲ್ಲಿದೆ ಲಿಂಗ.
ನೀರಲ್ಲಿ. ಹ್ಮ್
ಮಲ್ಲಿಕಾರ್ಜುನ ದೇವಸ್ಥಾನದ ಲಿಂಗ ಏನ್ ಸರ್ ಲಿಂಗ ಅದು ಅದ್ಭುತ.
ಅದ್ಭುತ ಅದು, ಅದ್ಭುತವಾದಂತ.
ನಮ್ಮ ನನ್ನ ಹೈಟಿನಸ್ ಲಿಂಗ ಇದೆ ಅದು.
ಹೌದು ಹೌದು ಬಹಳ ಅದ್ಭುತ.
ಆದ್ರೆ ಏನ್ ಮಾಡ್ಬೇಕು, ನಮ್ಗೆ ಅಷ್ಟು ಪ್ರಚಾರ ಇಲ್ಲ ನಮ್ಮ ಕಾಳೇಶ್ವರಂದು.
ಹ್ಮ್ ಹೌದು
ಈಗ ಏನೋ ಕಾಳೇಶ್ವರನ ಆಶೀರ್ವಾದ ಇವತ್ತೆಲ್ಲ ನಮ್ಮ ಊರಿನವರು, ಎಲ್ಲ ಹಿರಿಯರು ಮತ್ತು ಯುವಕರು ಕಲ್ತಿ ಒಂದು ದೊಡ್ಡ ಪ್ರಮಾಣದಲ್ಲಿ ನಾವು ಪುರಾಣ ಮತ್ತು ಜಾತ್ರೆ ಮಾಡಿದಾಗ ಈಗ ಗೊತ್ತಾಗ್ತಾ ಇದೆ ಇಲ್ಲಿ ಯುಗಕ್ಕೊಂದು ಲಿಂಗಗಳು, ನೀಲಕಂಠ ಕಾಳೇಶ್ವರನ ಆ ಲಿಂಗ ಈ ತರ ಯುಗಕ್ ಒಂದ್ ಲಿಂಗ, ಮತ್ತೆ ಇಲ್ಲಿ ಎರಡು ಹನ್ನೆರಡು ಜ್ಯೋತಿರ್ಲಿಂಗ ಅಂತ ಈಗ ಕೂಡ ಈಗ ಗೊತ್ತಾಗ್ತಾ ಇದೆ ಸರ್.
ಹ್ಮ್ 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 ಗೊತ್ತಾಗ್ತಾ ಇದೆ ಈಗ. ಹ್ಮ್. ಸ್ನೇಹಿತರೆ, ಈ ಉತ್ಸಾಹಿ ಯುವಕರ ಇವರ ತಂಡದಲ್ಲಿರತಕ್ಕಂಥ ಎಲ್ಲ ಯುವಕರನ್ನ ನೀವು ನೋಡಿ, ಇವರೆಲ್ಲ ಒಂದು ಬಹಳ ಆಸಕ್ತಿದಾಯಕವಾದಂತ ಒಂದು ತಂಡ ಕಟ್ಕೊಂಡು ಸರ್ಕಾರದ ಬೆನ್ನು ಬಿದ್ದು ಒಂದಷ್ಟು ಫಂಡ್ ತಂದು ಇಡೀ ದೇವಸ್ಥಾನಗಳನ್ನ ಪುನರುದ್ಧಾರ ಮಾಡ್ಬೇಕು ಅಂತ ಇರೋದು ನಾನ್ ಕೇಳಿದ್ದು ಈ ಕಲ್ಯಾಣ ಕರ್ನಾಟಕದಲ್ಲಿ. ಯಾರಾದ್ರೂ ಬಿಡಿ, ನಮ್ಮ ನಾವು ಆಯ್ತು ನಮ್ಮ ಪಾಡಾಯ್ತು ಅಂತ ಓಡಾಡ್ಕೊಂಡಿರ್ತಕ್ಕಂಥ ಕಾಲದಲ್ಲಿ ಈ ಉತ್ಸಾಹ ಯುವಕ ರಾಜೇಶ್ ಗುತ್ತೇದಾರ್ ಅವರು ಈ ಪೌರಾಣಿಕವಾದಂತ ಐತಿಹಾಸಿಕವಾದಂತ ಕಲ್ಯಾಣ ಚಾಲುಕ್ಯರು ಕಟ್ಟಿದಂತ ನಭೂತೋ ನಭವಿಷ್ಯತಿ ಎಂಬಂತ ಈ ದೇಗುಲ ಸಮುಚ್ಚಯವನ್ನ ಉದ್ಧಾರ ಮಾಡ್ಬೇಕು ಅಂತ ಇವರು ಬಯಸಿದರೆ, ನಮ್ಮ ಮೈಸೂರಿನ ತಾಯಿ ಚಾಮುಂಡೇಶ್ವರಿ ಇವರಿಗೆ ಒಳ್ಳೇದ್ ಮಾಡ್ಲಿ, ನಮ್ಮ ನಂಜುಂಡೇಶ್ವರನ ಇವ್ರಿಗೆ ಶಕ್ತಿ ಕೊಡ್ಲಿ, ಇವ್ರು ಇನ್ನಷ್ಟು ಮತ್ತಷ್ಟು ಇವರು ಅಧಿಕಾರದಲ್ಲಿ ಇನ್ನೂ ಮೇಲಕ್ಕೆ ಇರ್ಲಿ. ಯಾಕಂದ್ರೆ ಇವರು ಅಧಿಕಾರದಲ್ಲಿ ಮೇಲಕ್ಕೆ ಒಂದಿಷ್ಟು ಫಂಡ್ ತಗೊಂಡ್ಬಂದು ಇದನ್ನೆಲ್ಲ ಇವರು ರಿನೋವೇಟ್ ಮಾಡ್ಲಿ ಅಂತ ನಾನು ನಮ್ಮ ತಾಯಿ ಚಾಮುಂಡೇಶ್ವರಿನ ಕೇಳ್ಕೊತೀನಿ. ನಂಗೆ ಪಾಸ್ ಕೊಡಿ ಸರ್. ನೀವು.
ಸರ್, ಸರ್ಕಾರದಿಂದ ಫಂಡ್ ಇವತ್ತಲ್ಲ ನಾಳೆ ಬಂದೇ ಬರುತ್ತೆ. ನೀವೆಲ್ಲ ಬೆನ್ ಬಿದ್ದಿದ್ದೀರಿ, ಸರ್ಕಾರಕ್ಕೆ ಒತ್ತಾಸೆ ಹಾಕಿದ್ದೀರಿ, ಎಷ್ಟೋ ಒಂದಷ್ಟು ಫಂಡ್ ಬರುತ್ತೆ. ಮತ್ತು ಇನ್ನೇನೇನು ನೀವು ಕನಸುಗಳನ್ನ ಇಟ್ಕೊಂಡಿದ್ದೀರಿ ಕ್ಷೇತ್ರದಲ್ಲಿ?
ಈಗ ನಮ್ಮ ಗುಡಿ ಪಕ್ಕದಲ್ಲಿ ರೌದ್ರಾವತಿ ನದಿ ಇದೆ.
ಹ್ಮ್
ಆ ನದಿ ಒಂದ್ ಸ್ವಲ್ಪ ಮೆಟ್ಟಿಲ್ಗಳಿವೆ ಸರ್.
ಹ್ಮ್
ಯಾವ ತರಪ್ಪ ಒಂದ್ ಸ್ವಲ್ಪ ಬಟ್ಟೆ ಒಗ್ಲಿಕ್ಕೆ ಸ್ವಲ್ಪ ಮೆಟ್ಟಿಲ್ಗಳಿವೆ.
ಹ್ಮ್ ಹ್ಮ್
ಇದು ಎಷ್ಟು ಲೆಂತ್ ಇದೆ, ಎಷ್ಟು ಲೆಂತ್ ಇದೆ ಅಂದ್ರೆ ಎಲ್ಲಿವರೆಗೂ ಇದೆಯಲ್ಲ ಸರ್ ಇದು.
ಹ್ಮ್
ಒಂದು ನಮ್ದೇನ್ ಕನ್ಸಪ್ಪ ಅಂತಂದ್ರೆ ಆ ಪೂರಾ ನದಿ ಎಷ್ಟಿದೆ, ಊರಿನ ಮಧ್ಯದಲ್ಲಿ ಎಷ್ಟು ನದಿ ಇದೆ ಅಷ್ಟು ಎರಡೂ ಕಡೆಯಲ್ಲಿ ಎರಡೂ ಕಡೆಯಲ್ಲಿ ಮೆಟ್ಟಿಲು ಮಾಡಿ ಈಗೇನು ಬಟ್ಟೆ ನಮ್ಮೆಲ್ಲ ಊರಿನ ನಮ್ಮ ನಮ್ಮೆಲ್ಲ ನಮ್ಮ ತಾಯಂದರು ಅಕ್ಕ ತಂಗಿಯಂದರು ಇಲ್ಲಿ ಬಂದು ಬಟ್ಟೆ ಒಗಿತಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ನಾವು ಬೇರೆ ವ್ಯವಸ್ಥೆ ಮಾಡಿಕೊಟ್ಟಾಗ ನೀವು ಬೇರೆ ಕಡೆ ಅಲ್ಲಿ ಹೋಗಿ ಒಗಿ ಅಂತ ಹೇಳ್ಬೋದು. ಈಗ ಪಾಪ ಇಲ್ಲಿ ಒಗಿತಾ ಇದಾರೆ, ನೀವು ಇಲ್ಲಿ ಯಾಕೆ ಒಗಿತೀರಪ್ಪ ಅಂತ ನಾವು ಕೇಳಿಕ್ಕಾಗಲ್ಲ.
ಹೌದು. ಹ್ಮ್
ಅದಕ್ಕೆ ಆ ವ್ಯವಸ್ಥೆ ಮಾಡಿದ್ಮೇಲೆ ಬಟ್ಟೆ ಒಗೆಯೋದು ಒಂದು ಸಪ್ರೇಟ್ ಪ್ಲೇಸು, ಮತ್ತೆ ಈ ಮೆಟ್ಟಿಲ್ದು ಒಂದು ಮೆಟ್ಟಿಲುಗಳು ಎಲ್ಲ ಮಾಡಿ, ಮತ್ತೆ ಇನ್ನೊಂದಲ್ಲಿ ನಮ್ಮ ರಾಮಲಿಂಗೇಶ್ವರದ್ದು ಅಲ್ಲೊಂದು ಪುಷ್ಕರಣಿ ಇದೆ.
ಹ್ಮ್ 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 ಹ್ಮ್
ಅದು ಏನಪ್ಪಾ ಅಂತ ಅದನ್ನು ಕೂಡ ಶಿಥಿಲಗೊಂಡಿದೆ, ಏನೂ ಅದಕ್ಕೆ ವ್ಯವಸ್ಥೆ ಇಲ್ಲ.
ಹ್ಮ್
ಈಗಾಗಲೇ ಇಲ್ಲಿ ಬೆಳಕಿನ ವ್ಯವಸ್ಥೆ ಏನೂ ಇದ್ದಿಲ್ಲ, ಬಹಳ ಕತ್ತಲೆಲ್ಲ ಇತ್ತು ಸರ್. ಈಗ ನಾವು ಮೊನ್ನೆ ಒಂದೇ ದಿನದಲ್ಲಿ ಎರಡು ದಿನದಲ್ಲಿ ನಾವು ಎಂಟು ಹೈಮಾಸ್ಕ್ ಲೈಟ್ ಹಾಕಿದ್ದೀವಿ.
ಹ್ಮ್ ಹ್ಮ್ ಓ ಹೋ ವೆರಿ ಗುಡ್.
ಎಂಟು ಹೈಮಾಸ್ಕ್ ಎರಡೇ ದಿನದಲ್ಲಿ.
ಹ್ಮ್ ಹ್ಮ್
ಅದು ನಾಲ್ಕು ಅಪ್ರೂವಲ್ ಆಗಿತ್ತು, ಇನ್ನೊಂದು ನಾಲ್ಕು ಅಪ್ರೂವಲ್ ಇಲ್ಲ.
ಹ್ಮ್
ಮೊದಲು ಹಾಕಮ್ ನಮ್ ಗುಡಿಗೆ ಬೆಳಕಿರ್ಲಿ, ಮೊದಲು ಬೆಳಕಿರ್ಲಿ ಅಂತ ಎಂಟು ಹೈಮಾಸ್ಕ್ ನಾವು ಎರಡೇ ದಿನದಾಗ ತಂದು ಚಾಲೂನು ಮಾಡಿಸ್ಬಿಟ್ಟಿದೀವಿ.
ಹೌದು ಹೌದು ಹೌದು. ಹ್ಮ್ ಹ್ಮ್
ಅದಕ್ಕೆ ಏನಾಗಿದೆ, ಒಂದು ಜೋಶ್ ಇದೆ, ಆ ಜೋಶಲ್ಲೇ ಕೆಲಸ ಆಗುತ್ತೆ.
ಹ್ಮ್ ಹ್ಮ್
ಈಗ ಸುಮ್ಮನೆ ಆಯ್ತು ನೋಡೋಣ ನೋಡೋಣಪ್ಪ ಅಂತಂದ್ರೆ ಏನೂ ಆಗಲ್ಲ.
ಹ್ಮ್
ವಿಶೇಷವಾಗಿ ಕಾಳೇಶ್ವರನ ಆಶೀರ್ವಾದ ಇಡೀ ನನ್ನ ಕಾಳಗಿ ಗ್ರಾಮದಲ್ಲಿ ಅವರು ಇವ್ರು ಅನ್ನೋದೇ ಎಲ್ಲ ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಂದರು, ಅಕ್ಕ ತಂಗಿಯಂದರು, ಅಣ್ಣ ತಮ್ಮಂದರು, ಎಲ್ಲರದ್ದು ಸಹಕಾರ ನೂರಕ್ಕೆ ನೂರು ಸಹಕಾರ ಕೊಡ್ತಾ ಇದ್ದಾರೆ, ಮುಂದೂ ಕೂಡ ಕೊಡ್ತಾರೆ.
ಹ್ಮ್ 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 ಕೇಳಿದ್ರಲ್ಲ ಸ್ನೇಹಿತರೆ, ಉತ್ಸಾಹಿ ಯುವಕ ರಾಜೇಶ್ ಗುತ್ತೇದಾರ್ ಅವರ ಮಾತುಗಳನ್ನು ನೀವು ಕೇಳಿದಿರಿ. ಇವರ ಕನಸುಗಳೆಲ್ಲ ನನ್ಸಾಗ್ಲಿ. ಇಡೀ ಗ್ರಾಮಸ್ಥರ, ಈ ಕಾ ಪಟ್ಟಣದ ಜನ ಏನಿದ್ದಾರೆ ಇಷ್ಟ ಆಸೆಯಿಂದ ಅವ್ರ ಊರು ಮತ್ತು ಪಟ್ಟಣ ಐತಿಹಾಸಿಕವಾಗಿ ಉದ್ಧಾರ ಆಗ್ಬೇಕು, ವರ್ಲ್ಡ್ ಹೆರಿಟೇಜ್ ಸೇರ್ಬೇಕು ಅಂತ ಇವ್ರ ಕನಸುಗಳೆಲ್ಲ ಏನಿದೆ ಅದು ನನಸಾಗ್ಲಿ ಅಂತ ನಾವೆಲ್ಲ ಪ್ರಾರ್ಥಿಸೋಣ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.
Thank you sir. ನಿಮ್ ನಿಮ್ ಪರ್ಸನಲ್ ನಾನು ನಿಮ್ ಕೇಳೋ ಸರ್, ನೀವು ಬಹಳಷ್ಟು ದೇವಸ್ಥಾನಗಳು, ಬಹಳಷ್ಟು ಪ್ಲೇಸಸ್ ಎಲ್ಲ ಓಡಾಡಿದ್ದೀರ.
Thank you. ಹ್ಮ್
ಯಾಕಂದ್ರೆ ನಿಮ್ಮೆದ್ರ ನಾವು ಮಾತಾಡೋದು ಬಹಳ, ನಾವು ಬಹಳ ಚಿಕ್ಕವರಾಗ್ತೀವಿ.
ಇಲ್ಲ ಇಲ್ಲ ಬಹಳ
ನಿಮ್ಮ ಅಭಿಪ್ರಾಯ ಈ ನಮ್ಮ ದೇವಸ್ಥಾನದ ಈ ನಮ್ಮ ದೇವಸ್ಥಾನದ ಅಭಿಪ್ರಾಯ ನಿಮ್ಗೇನು ಸರ್?
ಬಹಳ ಅದ್ಭುತವಾಗಿ ಸರ್. ಇಂಥ ಒಂದು ಟೆಂಪಲ್ ಕಾಂಪ್ಲೆಕ್ಸ್ ನಾನೆಲ್ಲೂ ನೋಡ್ಲಿಲ್ಲ. ಈ ಒಂದೊಂದು ನೋಡಿದೀವಿ, ಇದೆಲ್ಲ ಒಂದು ಈಗ ಜಲಸಂಗಿ ಒಂದಿದೆ, ಆ ಥರದ್ದು ಒಂದೆಲ್ಲೆಲ್ಲ ನೋಡ್ಕೊಂಡು ಬಂದಿದ್ದೀವಿ ನಾವು. ಆದ್ರೆ ಇದು ಇಡೀ ಊರೇ ಒಂದು ದೇವಸ್ಥಾನ ಅನ್ನೋದು ಇದೇ ಊರು, ನಿಮ್ಮೂರಲ್ಲಿ ಇಡೀ ಊರೇ ದೇವಸ್ಥಾನ, ಪ್ರತಿ ಬೀದಿನೇ ದೇವಸ್ಥಾನ. ಎವ್ರಿ ಯಾವ ಬೀದಿಗೆ ಹೋಗಿ ಯಾವ ಒಂದು ಕಲ್ಯಾಣಿ ಒಂದು ದೇವಸ್ಥಾನ, ಬಟ್ ಎಲ್ಲ ಡಿಲ್ಯಾಪಿಡೇಟೆಡ್, ವೆರಿ ಶಾಬಿ, ಅಂದ್ರೆ ವೆರಿ ಮೇಂಟೆನೆನ್ಸ್ is zero ಕಂಪ್ಲೀಟ್ಲಿ, ಯಾರಿಗೂ ಇಂಟ್ರೆಸ್ಟ್ ಇಲ್ಲ, ಆ ಥರ ಆಗೋಗಿದೆ.
ಹ್ಮ್ ಹಾ ಹೌದು
ಇದು ನಾನು ಎಲ್ಲ ನೀವು ಟಿವಿ ಇಂಟರ್ವ್ಯೂಸ್ಗಳಲ್ಲೂ ನಾನು ಹೇಳ್ತೀನಿ, ನಾನು ಟಿವಿಗಳಿಗೆ ಹೋದಾಗ್ಲೂ ಹೇಳ್ತೀನಿ, ಕರ್ನಾಟಕದ ಚರಿತ್ರೆ ಅಂದ್ರೆ ಅದು ಕಲ್ಯಾಣ ಕರ್ನಾಟಕದ ಚರಿತ್ರೆ ಅಂತ.
ತಾವು ಅದೇ ಹೇಳ್ತಾ ಇದ್ರು.
ಯಾಕೆಂದ್ರೆ ಇಲ್ಲಿಂದಾನೇ ನಾವು ಕರ್ನಾಟಕ ಅಂತ ನಾವು ಇದಾಗಿರೋದು.
ಹ್ಮ್ ಹ್ಮ್ ಹೌದೌದು ಹ್ಮ್ ಹೌದೌದು ಹೌದೌದು
ಈಗ ನಾಗಾವಿಲ್ ಇರ್ಬೋದು, ಚಿತ್ತಾಪುರ ಇರ್ಬೋದು, ಎಲ್ಲ ನಿಮ್ಮೂರದೇ ಚರಿತ್ರೆನೇ ನಾವೆಲ್ಲ ಮೈಸೂರಿಂದ ತಗೊಂಡೋಗಿರೋದು. ಇದನ್ನ ಈಗ ಬಿಟ್ಬಿಟ್ಟು ನಾವೆಲ್ಲ ಬೇರೆ ಕಡೆ ಹೋಗಿ ಬೆಂಗಳೂರಿಗೆ ಸೇರ್ಕೊಂಡ್ಬಿಟ್ಟಿದೆ, ಅದಾಗಬಾರ್ದು.
ಹ್ಮ್
ಅದನ್ನೇ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ.
ಹೌದು ಸರ್.
ನೋಡೋಣ ಸರ್, ಇದನ್ನು ಎಲ್ಲ ಈಗ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಇದನ್ನೆಲ್ಲ ಡೈಲಿ ಹಾಕ್ತೀನಿ.
ಹೌದು ಸರ್.
ನೋಡೋಣ ಯಾರಿಗ ಏನಾರು ಆಗಿ ಬೇಗ ಆದ್ರೆ ಅದು ಒಂದು
ನೋಡೋಣ ಸರ್. ಮತ್ತೆ ನಾನ್ ನಾನು ಎಲ್ಲರಿಗೆ ನಮ್ಮ ಎಲ್ಲ ಯುವಕರೆಲ್ಲ ಹಿರಿಯರಿದ್ದೀರಿ, ಶಿವರಾತ್ರಿ ಶಿವರಾತ್ರಿ ನಮ್ಮ ಅವತ್ತು ಶಿವನ ಅವತಾರ, ಶಿವನ್ ಇದು ಇರ್ತದ. ಅದಕ್ಕೆ ಶಿವರಾತ್ರಿಗೆ ಒಂದು ಹದಿನೈದು ದಿನ ಮುಂಚೆನೆ ಶಿವರಾತ್ರಿಗೆ ಸಾಹೇಬರು ಬಂದ್ರು ಅವತ್ತು ನಾವು ಒಂದು ದೊಡ್ಡ ಪ್ರಮಾಣದಾಗ ಏನ್ರ ಮಾಡ್ಬೋದಪ್ಪ ಅಂತ ಅಂದಿದ್ದೀನಿ.
ಖಂಡಿತ ಮಾಡೋಣ ಸರ್, ಖಂಡಿತ ಮಾಡೋಣ ಸರ್, ಬಂದೇ ಬರ್ತೀನಿ, ಮಾಡಿದೀವಿ.
ಹಾ ಸರ್, ಮಾಡೋಣ ಸರ್. ಯಾಕಂದ್ರೆ ಯಾಕಂದ್ರೆ ಸರ್ ಇದು ನಿಮ್ ಭಾಗದಾಗ ಇದು ಏನ್ರ ಇತ್ತಪ್ಪ ಅಂತಂದ್ರೆ ನೀವು ಇಡೀ ಗೌರ್ಮೆಂಟ್ ಅಳಗಾಡ್ಸ್ಬಿಡ್ತಿದ್ರಿ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಸರ್.
ಹಾ
ಹಿಂಗೆಲ್ಲ ನಾವು ಹಿಂಗೆ ಸಾಧ್ಯನೇ ಇಲ್ಲ.
ನಾವು ಬರೇ ನಾವು ಉತ್ತರ ಕರ್ನಾಟಕದವ್ರು ಭಾಳ ಭಾಷೆಯಲ್ಲಿಂದ ಹೊರಟಿರ್ಬೋದು, ಮನ್ಸಿನಿಂದ ಭಾಳ ಮೃದು ಮನಸ್ಸವ್ರು ನಾವು.
ಹೌದು.